ಆತ್ಮೀಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಎಲ್ಲ ನನ್ನ ಬಂಧುಗಳೇ, ಪರಿಶಿಷ್ಟರ ಹಣ ಪರಿಶಿಷ್ಟರಿಗಾಗಿ ಮಾತ್ರ ಎಂಬ ವಾಕ್ಯದೊಂದಿಗೆ S C P T S P ಹಣವನ್ನು ಸಮರ್ಪಕವಾಗಿ ಜಾರಿಗೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯು ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರ ಇಪ್ಪತ್ತೈದರ ಗುರುವಾರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೆ. ಈ ಪ್ರತಿಭಟನೆ ಸರ್ಕಾರದ ಏನು ಸರ್ಕಾರ ಎರಡು ಸಾವಿರದ ಹದಿಮೂರರಲ್ಲಿ S C P T S P ಕಾಯ್ದೆಯನ್ನು ಜಾರಿಗೆ ತಂದು ಪರಿಶಿಷ್ಟರ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಮಾಜದಲ್ಲಿ ಸಾಮಾಜಿಕವಾಗಿ ಅಭಿವೃದ್ಧಿಯಾಗಲು ಏನು ಕಾಯ್ದೆ ರೂಪಿಸಿತು, ಆ ಕಾಯ್ದೆಯಲ್ಲಿ ಸೆವೆನ್ ಡಿ ಮತ್ತು ಸೆವೆನ್ ಸಿ ಎಂಬ ಉಪ ಕಾಯ್ದೆಗಳನ್ನು ರೂಪಿಸಿದ್ದು. ಆ ಸೆವೆನ್ ಡಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಸೆವೆನ್ ಸಿ ಈ ಎರಡೂ ಕಾಯ್ದೆಗಳ ಒಂದು ಮುಖಾಂತರ ಅನ್ಯ ಇಲಾಖೆಗಳಿಗೆ, ಅನ್ಯ ಕಾರ್ಯಗಳಿಗೆ ಸರ್ಕಾರ ಹಣವನ್ನು ಉಪಯೋಗ ಮಾಡ್ತಾ ಇದ್ದು, ಇದರಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಸಬ್ ಸಮುದಾಯಗಳ ಒಂದು ಆರ್ಥಿಕವಾದ ಮತ್ತು ಶೈಕ್ಷಣಿಕವಾದ ಅಭಿವೃದ್ಧಿಗೆ ಅದು ಮಾರಕ ಆಗ್ತಾ ಇದೆ. ಇದನ್ನ ಸುಮಾರು ಎರಡ್ ಸಾವಿರದ ಹದಿಮೂರರಿಂದ ಇದುವರೆಗೂ ಹತ್ತು ಹನ್ನೆರಡು ವರ್ಷಗಳ ಕಾಲ ಕನಿಷ್ಠ ಸುಮಾರು ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಹಣವನ್ನು ಸರ್ಕಾರ ನಿಗದಿ ಮಾಡಿದ್ದು, ಇದರಲ್ಲಿ ಶೇಕಡವಾರು ಅಂಕಿಅಂಶ ತಗೊಂಡ್ರೆ ಸರಿಯಾಗಿ ಈ ಸಮುದಾಯಕ್ಕೆ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಅವರ ಆರ್ಥಿಕವಾಗಿ ಸಬಲೀಕರಣ ಆಗಲು ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲು ಇದು ಸಹಕಾರಿ ಆಗ್ತಾ ಇಲ್ಲ. ಆದ್ದರಿಂದ ಈ ಒಂದು ಅನುದಾನವನ್ನ ಸಮರ್ಪಕವಾಗಿ ಬಳಕೆ ಮಾಡಲು ಒತ್ತಾಯಿಸಿ ಏನು ಈ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆ ಡಿ ಎಸ್ ಎಲ್ಲ ಸರ್ಕಾರಗಳು ಸಹ ತಮ್ಮ ಕಾಲಾವಧಿಯಲ್ಲಿ ಹಣವನ್ನ ಅನ್ಯ ಕಾರ್ಯಗಳಿಗೆ ಉಪಯೋಗಿಸಿ ಪರಿಶಿಷ್ಟರಿಗೆ ವಂಚನೆ ಮಾಡ್ತಾ ಬಂದಿದೆ. ಈಗ ಎರಡು ವರ್ಷಗಳಿಂದ ಕನಿಷ್ಠ ಎಂಬತ್ತು ಸಾವಿರ ಕೋಟಿ ನಾವು ಮೀಸಲಿಟ್ಟಿದ್ದೀವಿ ಅಂತೇಳಿ ಸರ್ಕಾರ ಅಂಕಿಅಂಶ ಕೊಡ್ತಾ ಇದೆ.
ಆದರೆ ಇಷ್ಟೆಲ್ಲ ಹಣವನ್ನು ಇಟ್ಟು ಈ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಸಮುದಾಯಗಳು ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ? ಇದ್ರ ಬಗ್ಗೆ ಸರ್ಕಾರ ಗಮನ ಸೆಳೆಯಬೇಕು, ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು. ಈ ಒಂದು ಅನುದಾನದಿಂದ ಏನು ವೈಯಕ್ತಿಕವಾಗಿ ಎಷ್ಟು ಜನ ಆರ್ಥಿಕವಾಗಿ ಅಭಿವೃದ್ಧಿ ಆಗಿದ್ದಾರೆ, ಎಷ್ಟು ಜನ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಿದ್ದಾರೆ, ಎಷ್ಟು ಈ ರಾಜ್ಯದಲ್ಲಿ ಎಷ್ಟು ನೀವು ದಲಿತ ಸಮುದಾಯಗಳ ಕಾಲೋನಿಗಳಲ್ಲಿ ಅಭಿವೃದ್ಧಿಗಳು ಮಾಡಿದ್ದೀರಾ, ಇದೆಲ್ಲದರ ಬಗ್ಗೆ ಕೂಡ ನೀವು ಸಹ ನಮಗೆ ಮಾಹಿತಿ ಕೊಡಬೇಕು. ಇದನ್ನ ಈ ಒಂದು ಅನ್ಯ ಕಾರ್ಯಗಳಿಗೆ ವರ್ಗಾವಣೆ ಮಾಡೋ ಒಂದು ಇದನ್ನ ಕಾರ್ಯವನ್ನು ತಕ್ಷಣ ನಿಲ್ಲಿಸಬೇಕು. ಇಲ್ಲ ಅಂದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಸರ್ಕಾರದ ವಿರುದ್ಧವಾಗಿ ನಿರಂತರ ಹೋರಾಟವನ್ನು ಮಾಡ್ತಾ ಇರ್ತಾರೆ ಅಂತೇಳಿ ಒಂದು ಎಚ್ಚರಿಕೆಯನ್ನು ನೀಡುತ್ತಾ, ಇಡೀ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ನನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಆತ್ಮೀಯ ಪದಾಧಿಕಾರಿಗಳು ಎಲ್ಲರೂ ಸೇರಿ ಏನು ದಿನಾಂಕ ಇಪ್ಪತ್ತೊಂದರ ಒಂದು ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಿ ಸಹಕಾರಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರವಾಗಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.